ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಭಾನುವಾರ ಮತ್ತು ಮಂಗಳವಾರದ ಲಾಗ್ ಆಗಿರುತ್ತೆ. ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಭಾನುವಾರ ಮತ್ತು ಮಂಗಳವಾರ ಯಾವ ರೀತಿ ಹಬ್ಬಗಳನ್ನ ಮಾಡಿದ್ವಿ, ಹಾಗೆಯೇ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ಪಾಪುಗೆ ಇವಾಗ 6 ಮಂತ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ, ಇನ್ನೂ ಒಂದು 10 ಡೇಸ್ ಇದೆ. ಹಾಗೆ ಪಾಪುದು ಮೈಲ್ ಸ್ಟೋನಲ್ಲಿ ಯಾವ ರೀತಿ ರೀಚ್ ಆಗ್ತಾ ಇದೆ ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾವು ಭಾನುವಾರ ಹೊಸಬೇಳೆ ಮೀಸಲನ್ನ ಮಾಡಿದ್ವಿ. ಹೊಸಬೇಳೆ ಅಂದರೆ ಹೊಸದಾಗಿ ಬಂದಿರುವಂಥ ಬೆಳೆಗಳನ್ನ ದೇವರಿಗೆ ಅರ್ಪಿಸುವಂತಹ ಒಂದು ಮೀಸಲು ಅಂತ ಹೇಳಿ ಮಾಡ್ತಾರೆ. ಹಳ್ಳಿಗಳಲ್ಲಿ ತುಂಬ ಹಬ್ಬಗಳನ್ನ ಮಾಡ್ತಾರೆ. ಸೊ ನನ್ನ ಮಗ ಮತ್ತು ಪಕ್ಕದ ಮನೆ ಹುಡುಗಿ ಇಬ್ಬರು ಸೇರಿಕೊಂಡು ನಮ್ಮ ಅಮ್ಮನಿಗೆ ಸ್ವಲ್ಪ ಕಾಯಿ ಎಲ್ಲ ಬಿಡಿಸ್ಕೊಡ್ತಾಯಿದ್ರು. ಈ ಕಾಯಿನ ಹಸಿ ಕಾಯಿಗಳನ್ನ ನಾವು ಬೆಳೆದಿರುವಂತಹ ಬೆಳೆಗಳನ್ನ ಹಾಕಿ ಹಬ್ಬ ಮಾಡುವಂಥದ್ದು ಇದು ಒಂಥರ ಪದ್ಧತಿ. ಹಾಗೆಯೇ ಸಾಂಬಾರು ಕೂಡ ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಏನು ಕೂಡ ಹಾಕ್ಬಾರ್ದು. ಹಾಗೆಯೇ ಜಸ್ಟು ಮಸಾಲೆನ ಹಾಕ್ತೀನಿ, ಒಗ್ಗರಣೆ ಹಾಕ್ತೇನೆ, ಹುಣಸೆ ಹುಳಿನ ಬಿಟ್ಟು ಮಾಡುವಂಥ ಸಾಂಬಾರನ್ನ ಮಾಡಬೇಕಂತೆ ದೇವ್ರಿಗೆ ನಮ್ಮ ಅಮ್ಮಂಗೆ ಅಂತ ಹೇಳ್ತಿದ್ರು. ಮತ್ತು ಹಾಗೆಯೇ ದೇವ್ರಿಗೆ ಯಾವ ದೇವರಪ್ಪ ಅಂದರೆ ಇದು ಮೂಡ್ಲಿಗಿರಿಯಪ್ಪ ಅನ್ನೋ ದೇವ್ರಿಗೆ ಮಾಡ್ತಾಯಿದ್ರು. ಅದಕ್ಕೆ ಅನ್ನ ಸಾಂಬಾರು ಮುದ್ದೆ ಪಾಯಸನ ಮಾಡಿದರು. ಇದನ್ನೇ ನಮ್ಮ ಮನೇಲಿ ಮಾಡೋದು.
ಇನ್ನು ನಮ್ಮ ಮನೆಯಲ್ಲಿ ಈ ರೀತಿ ಪೂಜೆ ಮಾಡಿದರೆ ಸಿಂಪಲಾಗಿ ಮಾಡೋದು, ಏನು ಜಾಸ್ತಿ ಏನು ಮಾಡಲ್ಲ. ಇದು ನಮ್ಮ ಅಜ್ಜಿ ತಾತ ಮತ್ತು ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಪ್ಪ ಅಮ್ಮ ಅವರು. ದೊಡ್ಡ ಫೋಟೋ ಇರೋದು ನಮ್ಮ ಅಪ್ಪರ ಅಪ್ಪ ಅಮ್ಮ ಫೋಟೋ ಅದು. ಇನ್ನು ಮಧ್ಯದಲ್ಲಿ ಇದೆಯಲ್ಲ ಆ ಫೋಟೋ ಎಲ್ಲ ಬಂದು ನಮ್ಮ ಮನೆಯಲ್ಲಿ ಅವಾಗಿಂದ ನಾವು ಮನೆ ಕಟ್ಟಿದಾಗಿಂದ ಅದೇ ಫೋಟೋಗಳು ಯೂಸ್ ಮಾಡ್ತಾರೆ. ಅಂದರೆ ತುಂಬ ಅಂದರೆ ತುಂಬಾ ಫೋಟೋಗಳಿತ್ತು ನಮ್ಮ ಮನೆಯಲ್ಲಿ. ಈ ಕಡೆ ಮನೆ ಡೋರಿಂದ ಆ ಕಡೆ ಮನೆ ಡೋರ್ವರೆಗೂ ತುಂಬ ಜಾಸ್ತಿ ಫೋಟೋಗಳು ಇಟ್ಕೊಂಡಿದ್ರು. ನಾವೆಲ್ಲ ಎಷ್ಟು ಹೇಳಿದ್ರು ಕೂಡ ಅವ್ರು ಕೇಳ್ತಾನೆ ಇರಲಿಲ್ಲ, ಅದನ್ನೇ ಇಟ್ಕೊಂಡು ಇಷ್ಟು ದಿನ ಯೂಸ್ ಮಾಡ್ತಿದ್ರು. ಬಟ್ ಇವಾಗ ಸ್ವಲ್ಪ ತೆಗ್ದು ಸ್ವಲ್ಪ ನಾವು ಹೊಸದೊಂದು ಇಟ್ಕೊಂಡಿದ್ದಾರೆ ಅಷ್ಟೇ. ಇನ್ನು ಈ ಪೂಜೆ ಮಾಡಲಿಕ್ಕೆ ಅರ್ಶಿನಗೆರೆಯಿಂದ ಪುರುಷಪ್ಪ ಅಂತ ಹೇಳ್ತಾರಲ್ಲ, ಅವ್ರು ಬಂದು ಪೂಜೆನ ಮಾಡೋವಂಥದ್ದು. ಅವ್ರು ಬಂದು ಪೂಜೆ ಎಲ್ಲ ಮಾಡಿ ಹೋದರು. ಇದು ಪೂಜೆ ಮಾಡಲಿಕ್ಕೆ ಒಂದು ಮಣೆನ ಹಾಕಿ ಅದು ಬಟ್ಟೆನ ಇಟ್ಟು ಅವ್ರು ಬಂದು ಅದ್ರ ಮೇಲೆ ಒಂದು ತ್ರಿಶೂಲನ ಇಟ್ಟು ದೇವರು ಅಂತ ಹೇಳಿ ಪೂಜೆ ಮಾಡಿ ಹೋಗ್ತಾರೆ. ಈ ರೀತಿ ಎಲ್ಲ ಎಡೆ ಎಲ್ಲ ಹಾಕಿ ಮಾಡಿದರು. ನನ್ನ ಮಗ ಸ್ವಲ್ಪ ಪ್ರಸಾದ ಎಲ್ಲ ಕೂಡ ತಿಂತಾ ಇದ್ದ. ಅವರೆಕಾಳು ಎಲ್ಲ ಹಾಕಿ ನಾವು ಬೆಳೆದಿರುವಂಥ ಬೆಳೆಗಳನ್ನ ಹಾಕಿ ಮಾಡುವಂಥ ಅಂತ ಹಬ್ಬನ ಇದನ್ನ ಹೊಸಬೇಳೆ ಮೀಸಲು ಅಂತ ಕರೀತಾರೆ. ಇನ್ನು ನಾನು ಒಂದು ಡ್ರೈ ಫ್ರೂಟ್ಸ್ ಉಂಡೆನ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು 100 ಗ್ರಾಮ್ನಷ್ಟು ಪಿಸ್ತಾನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ವಾಲ್ನಟ್ನು ಕೂಡ ತೊಗೊಂಡಿದ್ದೀನಿ. ಒಂದು 250 ಗ್ರಾಮ್ನಷ್ಟು ಖರ್ಜೂರನ ಬೀಜ ಎಲ್ಲ ತೆಗೆದು ಬಿಡಿಸಿಟ್ಟಿಟ್ಕೊಂಡಿದ್ದೀನಿ. ಹಾಗೆ ಬಾದಾಮಿ, ಗೋಡಂಬಿ ಎಲ್ಲನೂ ಸ್ವಲ್ಪ ಒಂದು 100 ಗ್ರಾಮ್ನಷ್ಟು ತೊಗೊಂಡು, ಹಾಗೆಯೇ ಎರಡು ಥರ ದ್ರಾಕ್ಷಿ ಇತ್ತು, ಕಪ್ಪು ದ್ರಾಕ್ಷಿ ಮತ್ತು ನಾರ್ಮಲ್ ದ್ರಾಕ್ಷಿ ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಹಾಗೆ ಸ್ವಲ್ಪ ಗಸಗಸೆಯನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ಕಡಲೆ ಬೀಜನ ಹುರಿದಿರುವಂತಹ ಅದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದು ಸ್ವಲ್ಪ ಇತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಈಗ ಗಸಗಸೆನ ಸ್ವಲ್ಪ ಡ್ರೈ ರೋಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ.
ಗಸಗಸೆನ ನೀಟಾಗಿ ಸ್ವಲ್ಪ ಅಂದರೆ ಲೋ ಫ್ಲೇಮ್ನ ಇಟ್ಕೊಂಡು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇನ್ನು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ವಾಲ್ನಟ್ಟು ಇವೆಲ್ಲವನ್ನು ಕೂಡ ನೀಟಾಗಿ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ಈ ಕತ್ರಿ ಚಾಕ್ನ ಸಹಾಯದಿಂದ ಮಾಡ್ಕೊಳಕ್ಕೆ ಹೋದರೆ ಅದೆಲ್ಲ ಸಣ್ಣ ಸಣ್ಣ ಇರುತ್ತಲ್ಲ, ಸೊ ಹಾಗಾಗಿ ಅದು ಕಟ್ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ನಾನು ನಮ್ಮ ಮನೆಯಲ್ಲಿ ಒಂದು ಚಾಪರ್ ಇತ್ತು. ನಮ್ಮ ಮನೆಯಲ್ಲಿ ಈರುಳ್ಳಿ ಮತ್ತು ಈರುಳ್ಳಿ, ಸಣ್ಣ ಸಣ್ಣದು ಸೊಪ್ಪುಗಳು ಈ ರೀತಿ ಎಲ್ಲ ಕಟ್ ಮಾಡಲಿಕ್ಕೆ ಈ ಚಾಪರ್ನ ನಮ್ಮಮ್ಮ ಯೂಸ್ ಮಾಡ್ತಿದ್ರು. ಇದಿತ್ತು. ಸೊ ಅದಕ್ಕೆ ಈ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀಟಾಗಿ ಸಣ್ಣದಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿದ್ದರೆ ಉಂಡೆ ಎಲ್ಲ ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ಈ ಚಾಪರ್ನ ಯೂಸ್ ಮಾಡಿಕೊಂಡು ಬಾದಾಮಿ, ಗೋಡಂಬಿ ಎಲ್ಲವನ್ನು ಕೂಡ ಮತ್ತು ವಾಲ್ನಟ್ಟು ಎಲ್ಲವನ್ನು ಕೂಡ ನೀಟಾಗಿ ಎಲ್ಲ ಡ್ರೈ ಫ್ರೂಟ್ಸ್ನು ನೀಟಾಗಿ ಹಾಕ್ಕೊಂಡು ಈ ರೀತಿ ತಿರುಗಿಸ್ಕೊಂಡ್ರೆ ನೀಟಾಗಿ ಸಣ್ಣದಾಗಿ ಬೀಳ್ತಾ ಹೋಗುತ್ತೆ. ಇದು ಡ್ರೈ ಫ್ರೂಟ್ಸ್ಗಳನ್ನ ಮಿಕ್ಸಿನಲ್ಲೂ ಕೂಡ ಹಾಕೋಬೋದು, ಆದರೆ ಮಿಕ್ಸಿ ಹಾಳಾಗುತ್ತೆ ಅಂತೇಳಿ ಹಾಕೊಂಡೆ, ಬಟ್ ತುಂಬಾ ಸೌಂಡ್ ಬರ್ತಾಯಿತ್ತು. ಹಾಗಾಗಿ ಈ ರೀತಿ ಚಾಪರ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಣ್ಣದಾಗಿ ಅದು ಕಟ್ಟಾಗಿದೆ ಅಂತೇಳಿ. ಒಂದೊಂದು ಮಾತ್ರ ಬಾದಾಮಿಗಳಾಗೆ ಇತ್ತು ಅಷ್ಟೇ, ಅದನ್ನು ಕೂಡ ಹಂಗೆ ಕಟ್ ಮಾಡಿಕೊಂಡೆ, ಸರಿ ಹೋಯ್ತು ಎಲ್ಲ ಕೂಡ ನೀಟಾಗಿ. ಮತ್ತು ದ್ರಾಕ್ಷಿ ಎಲ್ಲವನ್ನು ಕೂಡ ಕೈನೆಲ್ಲ ನೀಟಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲವನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಒಂದು ಬಾಣಲಿಯನ್ನು ಇಟ್ಕೊಂಡು ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಈಗೆಲ್ಲವನ್ನು ಕೂಡ ಅಂದರೆ ಬಾದಾಮಿ, ಗೋಡಂಬಿ, ವಾಲ್ನಟ್ಟು, ಪಿಸ್ತಾ ಎಲ್ಲವನ್ನು ಕೂಡ ನೀಟಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಚಾಪ್ ಮಾಡ್ಕೊಂಡಿದ್ನಲ್ಲ, ಇದೆಲ್ಲವನ್ನು ಕೂಡ ನೀಟಾಗಿ ಇವಾಗ ಹಾಕ್ಕೊಂಡು ಒಂದೇ ಸರಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಏನು ಫ್ರೈ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಹಾಗೇನೆ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲವನ್ನು ಕೂಡ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡೆ. ನೆಕ್ಸ್ಟ್ ಇವಾಗ ಮತ್ತೆ ಅದೇ ಬಾಣಲಿಗೆ ಮತ್ತೆ ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಈ ದ್ರಾಕ್ಷಿಗಳೆಲ್ಲ ಸಣ್ಣ ಸಣ್ಣ ಚೂರುಗಳಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ, ಕೈನಲ್ಲೇ ಬಿಡಿಸಿದ್ರೆ ಆರಾಮ್ಸೆ ಬರುತ್ತೆ. ಇದು ಏನು ಕತ್ರಿ ಚಾಕ್ನಲ್ಲಿ ಏನು ಕಟ್ ಮಾಡಬೇಕು ಅನ್ನೋದೇನಿಲ್ಲ. ಈ ರೀತಿ ಮಾಡ್ಕೊಂಡಿದ್ನಲ್ಲ, ಇದೆಲ್ಲವನ್ನು ಕೂಡ ಈಗ ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಸ್ವಲ್ಪ ಪುಟ್ ಪುಟ್ಟಗಾಗೋ ಥರ ನೀಟಾಗಿ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇವಾಗ ಇದನ್ನು ಕೂಡ ಎತ್ತಿಟ್ಕೊಂಡು ಇನ್ನು ಅದೇ ಬಾಣಲಿಗೆ ಖರ್ಜೂರ ಎಲ್ಲವನ್ನು ಕೂಡ ಅದರ ಬೀಜಗಳೆಲ್ಲ ತೆಗೆದು ಎತ್ತಿಟ್ಕೊಂಡು ಸ್ವಲ್ಪ ಸಣ್ಣ ಸಣ್ಣ ಚೂರುಗಳನ್ನಾಗಿ ಕೈನಲ್ಲೇ ಬಿಡಿಸಿ ಎತ್ತಿಟ್ಕೊಂಡಿದ್ದೆ. ಇದೆಲ್ಲವನ್ನು ಕೂಡ ಈಗ ನೀಟಾಗಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಅಂದರೆ ಉರಿ ಅದು ಸ್ವಲ್ಪ ಫ್ರೈ ಆಗ್ತಾ ಆಗ್ತಾ ಈಗ ಬಿಡಿ ಬಿಡಿಯಾಗಿದೆ ಅಲ್ವಾ, ಅದು ಸ್ವಲ್ಪ ಮುದ್ದೆ ಥರ ಆಗಬೇಕು. ಅಲ್ಲಿವರೆಗೂ ಆಗೋವರೆಗೂ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಇದನ್ನು. ಅದು ನೀಟಾಗಿ ಫ್ರೈ ಆಗ್ತಾ ಆಗ್ತಾ ಬಾಣಲಿನ ಬಿಟ್ಟು ಸ್ವಲ್ಪ ನೀಟಾಗಿ ಕರಗ್ದಂಗೆ ಆಗಿರುತ್ತೆ. ಆವಾಗ ಅದು ಬಾಣಲಿನ ಬಿಟ್ಟು ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಅದು ಬರ್ತಾ ಇದೆ ಅಂತೇಳಿ. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಇದು ಅದಂದರೆ ಉಂಡೆ ಕಟ್ಟಲಿಕ್ಕೆ ಸ್ವಲ್ಪ ಎಲ್ಲ ಅವೆಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಉಂಡೆಗೆ ಇಟ್ಕೋಬೇಕಲ್ವ ಇದು. ಸೊ ಹಾಗಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕ್ಕೊಂಡು ದ್ರಾಕ್ಷಿ ಎಲ್ಲ ಕೂಡ ಹಾಕ್ಕೊಂಡು ನೀಟಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಯಾವ ರೀತಿ ಅಂದರೆ ಸ್ವಲ್ಪ ನಮಗೆ ಉಂಡೆ ಕಟ್ಟೋ ರೀತಿ ಆಗಬೇಕು. ಇಲ್ಲ ಅಕಸ್ಮಾತ್ ಏನಾದರೂ ಸ್ವಲ್ಪ ಬಿಡಿ ಬಿಡಿ ಇದೆ, ಉದುದ್ರಾಗಿದೆ ಅಂತ ಹೇಳೋದು ಆ ಥರ ಏನಾದರೂ ಇದ್ದರೆ ಸ್ವಲ್ಪ ಬೆಲ್ಲ ಮತ್ತು ಬೆಲ್ಲದೇನಾದರೂ ಬೆಲ್ಲವನ್ನು ಕನ್ಕಿಸ್ಬಿಟ್ಟು ಕೂಡ ಹಾಕೋಬೋದು. ನಂದು ಆಲ್ಮೋಸ್ಟ್ ನೀಟಾಗಿ ಅದೇ ಖರ್ಜೂರ ಹಾಕೊಂಡಿದ್ನಲ್ಲ, ಅದೇ ಸಾಕಾಗಿತ್ತು. ಸ್ವಲ್ಪ ನಾನು ತುಂಬ ಕಡಿಮೆ ಕ್ವಾಂಟಿಟಿನಲ್ಲೇ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಅದೇ ನೀಟಾಗಿ ಎಲ್ಲ ಉಂಡೆ ಕಟ್ಟೋ ರೀತಿ ಆಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆಗಿದೆ ಅಂತೇಳಿ. ಅದು ಆಲ್ಮೋಸ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಮತ್ತು ಏನು ಉರಿ ಜಾಸ್ತಿ ಇಟ್ಕೊಂಡೆಲ್ಲ ಬೇಯಿಸೋವಂಥದ್ದು ಅದೆಲ್ಲ ಏನಿಲ್ಲ. ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ನೀಟಾಗೆಲ್ಲ ಫ್ರೈ ಮಾಡಿಕೊಂಡೆ, ಚೆನ್ನಾಗಾಗಿದೆ ನೋಡಿ. ಇವಾಗ ಹಿಂಗೆ ಈ ರೀತಿ ಉಂಡೆನ ಕಟ್ಟಿದ್ರೆ ನೀಟಾಗಿ ಉಂಡೆ ಆದರೆ ಚೆನ್ನಾಗಾಗಿದೆ ಅಂಥೇಳಿ ಈ ರೀತಿ ಮಾಡಿಕೊಂಡು ನನಗೆಲ್ಲವನ್ನು ಕೂಡ ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆ ಎಲ್ಲ ಕಟ್ಟಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ ಡ್ರೈ ಫ್ರೂಟ್ಸ್ ಉಂಡೆಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಮ್ಮ ಮನೆಯಲ್ಲಿ ಯಾಕೆ ಅಂದರೆ ನಮ್ಮ ಅಮ್ಮನಿಗೆ ಜಾಸ್ತಿ ಯಾವಾಗಲೂ ಕೂಡ ಕೈ ಕಾಲು ನೋವುಗಳು, ಮಂಡಿ ನೋವು ಈ ರೀತಿ ಹೇಳ್ತಾನೆ ಇರ್ತಾರೆ. ಹಾಗೆಯೇ ನಮ್ಮ ಪಾಪು ಕೂಡ, ನಮ್ಮ ಖುಷಿ ಅಂತೂ ಡ್ರೈ ಫ್ರೂಟ್ಸ್ಗಳನ್ನ ಅವ್ನು ತಿಂದೇ ಇಲ್ಲ ಹೇಳಬೇಕು ಅಂದರೆ. ಅವ್ನು ಕೊಟ್ಟರು ಕೂಡ ತಿನ್ನಲ್ಲ, ಯಾಕೆ ಅಂದರೆ ಅವ್ನಿಗೆ ಇಷ್ಟನೇ ಇಲ್ಲ ಇದೆಲ್ಲ. ಹಾಗೆ ಈ ರೀತಿ ಮಾಡಿಕೊಟ್ರೆ ತಿಂತಾನೆ ಅಂತೇಳಿ ಮಾಡ್ಕೊಡ್ತಾ ಇದ್ದೀನಿ ಅಷ್ಟೇ. ಇದನ್ನು ಕೂಡ ಅಷ್ಟಾಗಿ ಇಷ್ಟಪಟ್ಟು ಏನು ತಿನ್ನಲ್ಲ, ನಾವು ಬಲವಂತ ಮಾಡ್ತಾ ಇದ್ದೀವಿ ಅಂತೇಳಿ ಸ್ವಲ್ಪ ಸ್ವಲ್ಪ ತಿಂತಾನೆ. ಯಾಕಂದರೆ ಅವನಿಗೆ ಅಲ್ಲಿ ಬಂದಿದೆ ಲೇಟು, ಸ್ವಲ್ಪ 1 ಇಯರ್ ಆಗೋಗಿತ್ತು ಆಲ್ರೆಡಿ. 1 ಇಯರ್ ಆದಮೇಲೆ ಅವನಿಗೆ ಸ್ಟಾರ್ಟಿಂಗಲ್ಲಿ ಬಂತು. ಆಮೇಲೆ ದಿನ ದವಡೆಗಳೆಲ್ಲ ಬರಬೇಕಲ್ಲ ಈ ಡ್ರೈ ಫ್ರೂಟ್ಸ್ಗಳೆಲ್ಲ ತಿನ್ನಲಿಕ್ಕೆ, ಸ್ವಲ್ಪ ಗಟ್ಟಿ ಅಲ್ವಾ ಅದೆಲ್ಲ. ಅವನು ಆವಾಗಲೂ ಕೂಡ ತಿನ್ನಲಿಲ್ಲ. ನಾವು ಎಷ್ಟೊಂದು ಸಲ ಕೊಡೋಕೆ ಟ್ರೈ ಮಾಡಿದ್ವಿ, ಅವನು ಇಷ್ಟನೇ ಪಟ್ಟು ತಿಂತಾನೆ ಇರಲಿಲ್ಲ. ಸೊ ಈಗಲೂ ಕೂಡ ಅವನು ತಿನ್ನೋಕೆ ಹೋಗಲ್ಲ, ಬರೀ ಒಣದ್ರಾಕ್ಷಿ ಅಷ್ಟೇ ತಿನ್ನೋದು. ಅದಕ್ಕೆ ಈ ರೀತಿ ಮಾಡಿಕೊಟ್ರೆ ತಿಂತಾನೆ ಅಂತೇಳಿ ಮಾಡಿಟ್ಟಿದ್ದೀನಿ. ಅಮ್ಮ ಮತ್ತು ಅವನು ಎಲ್ಲ ತಿನ್ನಲಿ ಅಂತ. ಮತ್ತು ಹಾಗೆಯೇ ನನಗೂ ಕೂಡ C-ಸೆಕ್ಷನ್ ಆಗಿರೋದ್ರಿಂದ ಈ ಸಲ ಬ್ಯಾಕ್ ಪೇನ್ ತುಂಬಾ ಇದೆ. ಸೊ ಹಾಗಾಗಿ ನಾನು ಕೂಡ ತಿನ್ಬೋದು ಅಂತೇಳಿ, ಎಲ್ಲರಿಗೂ ಆಗುತ್ತೆ ಅಂತೇಳಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಅಣ್ಣನಿಗೆ ಹೇಳಿ ತರಿಸಿ ಎತ್ತಿಟ್ಕೊಂಡಿದ್ದೆ. ಅದಕ್ಕೆ ಮಾಡೋಣ ಅಂತೇಳಿ ಈ ರೀತಿ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂತಾ ಇದ್ದಾರೆ ಇಬ್ಬರು ಕೂಡ. ಚಿರುದು ಕೂಡ ಆಲ್ಮೋಸ್ಟ್ ಎಲ್ಲ ಮೈಲ್ ಸ್ಟೋನ್ ಕೂಡ ನೀಟಾಗಿ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಎಲ್ಲನೂ ಕೂಡ ಆನ್ ಟೈಮ್ಗೆ ರೀಚ್ ಮಾಡ್ತಾ ಇದ್ದಾನೆ ಅವನು. ಇವಾಗ ಅವನು ಆಲ್ರೆಡಿ ರೋಲ್ ಆಗೋಕ್ಕೂ ರೋಲ್ ಕೂಡ ಆಗ್ತಾನೆ. ಮತ್ತು ಈ ರೀತಿ ದಬಾಕೊಂಡು ನೀಟಾಗಿ ಮುಂದೆ ಮತ್ತು ಹಿಂದೆ ಹೋಗೋದೆಲ್ಲ ಕಲ್ತ್ಕೊಂಡಿದ್ದಾನೆ. ಸ್ವಲ್ಪ ಎದೊಳ್ಲಿಕ್ಕೂ ಕೂಡ ಟ್ರೈ ಮಾಡ್ತಾ ಇದ್ದಾನೆ. ಇನ್ನೊಂದು 6 ಮಂತ್ ಕಂಪ್ಲೀಟ್ ಆಗೋದ್ರೊಳಗಡೆ ಆಲ್ಮೋಸ್ಟು ಅಂಬೆಗಾಲು ಇಡಲಿಕ್ಕೆ ಟ್ರೈ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀವಿ. ಈ ರೀತಿ ಎಲ್ಲ ನೀಟಾಗಿ ಜಂಪ್ ಮಾಡ್ತಾನೆ. ಮತ್ತು ಏನಾದರೂ ಇಟ್ಟರೆ ಅದನ್ನು ತೊಗೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಮತ್ತು ಕೂರಿಸಿದ್ರು ಕೂಡ ಅಷ್ಟೇ ನೀಟಾಗಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಸಪೋರ್ಟ್ ಕೊಟ್ಟರೆ ನೀಟಾಗಿ ಕೂರ್ತಾನೆ. ಒಂದು ಎರಡು ಬೆರಳು ಇಟ್ಕೊಂಡು ಜಸ್ಟ್ ಕೈನ ಹಿಂಗೆ ಇಟ್ಕೊಂಡ್ರೆ ಅವನು ಎದ್ದು ನಿಂತ್ಕೊಳ್ಳೋಕ್ಕೂ ಕೂಡ ಆರಾಮ್ಸೆ ಬೇಗ ಕೂಡ ಎದ್ದು ನಿಂತ್ಕೋತಾನೆ. ಈ ರೀತಿಯ ಒಂದೆಲ್ಲ ಮೈಲ್ ಸ್ಟೋನ್ ಕೂಡ ನೀಟಾಗಿ ರೀಚ್ ಆಗ್ತಾ ಇದೆ. ಇನ್ನು ಸಂಕ್ರಾಂತಿ ಹಬ್ಬನ ನಮ್ಮ ಮನೆಯಲ್ಲಿ ಆಲ್ಮೋಸ್ಟು ಸಿಂಪಲಾಗಿ ಮಾಡಿಕೊಂಡು ಮಾಮೂಲಿ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಪೊಂಗಲ್ಲು, ಚಟ್ನಿ ಈ ರೀತಿ ಮಾಡ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಮಾಮೂಲಿ ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡೋದು ವಡೆ, ಬೋಂಡ, ಒಬ್ಬಟ್ಟು ಈ ರೀತಿ ಮಾಡ್ಕೊಂಡು ತಿಂತಾರೆ ಅಷ್ಟೇ ಮನೆಯಲ್ಲಿ. ಇನ್ನು ದೇವಸ್ಥಾನದಲ್ಲಿ ಏನೋ ಆ ರೀತಿ ಸ್ಪೆಷಲಾಗಿ ಏನು ಜೋರಾಗಿ ಏನು ಮಾಡಲ್ಲ, ಸಿಂಪಲಾಗಿ ಪೂಜೆ ಮಾಡಿಸ್ಕೊಂಡು ಬಂದು ಮಾಡಿದ್ರು. ಹಾಗೆಯೇ ಪಾಪುಗೂ ಕೂಡ ಒಂದು ಇದು ಮಾಡೋಣ ಅಂತೇಳಿ ಸಂಕ್ರಾಂತಿ ಥೀಮ್ನಲ್ಲಿ ಮಾಡೋಣ ಅಂತೇಳಿ
ಈ ರೀತಿ ಪ್ರಿಪ್ರೇಷನ್ನ ಮಾಡಿಕೊಂಡು ಅವನಿಗೂ ಕೂಡ ಒಂದು 2-3 ಫೋಟೋಸ್ನು ಕೂಡ ನೀಟಾಗಿ ತಗೊಂಡೆ. ಇನ್ನು ನಾವು ಎಳ್ಬಿರೋದು ಈ ರೀತಿ ಎಲ್ಲ ಏನು ಕೂಡ ಮಾಡಲ್ಲ, ಯಾಕೆಂದರೆ ಇಬ್ಬರು ಕೂಡ ಗಂಡು ಮಕ್ಕಳೇ ಆಗಿಬಿಟ್ಟಿದ್ದಾರೆ. ಹೆಣ್ಣು ಪಾಪು ಆಗಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಗಂಡು ಪಾಪುನೇ ಇಬ್ಬರು ಇದ್ದಾರೆ. ಇನ್ನು ಖುಷಿಗೂ ಕೂಡ ಅವನು ಕೂಡ ರೆಡಿ ಮಾಡಬೇಕಿತ್ತು. ಆದರೆ ಅವನು ಬೆಳಗ್ಗೆನೇ ಹೋಗಿ ಬಿದ್ದು ಬಂದಿದ್ದ ಹಬ್ಬದ ದಿನವೇ. ಅವನು ಸ್ವಲ್ಪ ಕಾಲು ಏಟ್ ಮಾಡ್ಕೊಂಡು ಬಂದಿದ್ದ. ಸೊ ಹಾಗಾಗಿ ಸಾಯಂಕಾಲ ಸ್ನಾನ ಮಾಡಿಸಿ ಅವನಿಗೆ ಅವನು ಕೂಡ ರೆಡಿ ಮಾಡಿ ಅವನದು ಒಂದೆರಡು ಕ್ಲಿಪ್ಪಿಂಗ್ಸ್ ಇಟ್ಕೊಂಡು ನೆಕ್ಸ್ಟ್ ಅವನು ದೇವಸ್ಥಾನದ ಹತ್ರ ಅಪ್ಪನ ಜೊತೆ ಎಲ್ಲ ಹೋಗಿ ಬಂದ. ಇನ್ನು ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬ ಫುಲ್ಫಿಲ್ ಆಗೋದೇ ದನ ಎಮ್ಮೆಗಳನ್ನ ದೇವಸ್ಥಾನದ ಹತ್ರ ಕಿಚಾಯಿಸ್ತಾರಲ್ಲ, ಆ ರೀತಿ ಮಾಡಿದ್ರೆ ನೀವು ಸಂಕ್ರಾಂತಿ ಹಬ್ಬ ಫುಲ್ಫಿಲ್ ಆಯಿತು ಅಂತಲೇ ಹೇಳ್ಬೋದು.
ಸಂಕ್ರಾಂತಿ ಹಬ್ಬದಲ್ಲಿ ಏನು ಅಂದರೆ ಈ ದನಗಳನ್ನ ಕಿಚ್ಚಾಯಿಸ್ತಾರಲ್ಲ, ಆವಾಗ ಒಂದು ಅನ್ನದಿಂದ ಕೂಳು ಅಂತ ಹೇಳಿ ಮಾಡ್ತಾರೆ. ಅದನ್ನು ದನ ಎಮ್ಮೆಗಳಿಗೆ ಹಾಕ್ತಾರೆ. ದನಗಳೆಲ್ಲ ಓಡಿ ಬರ್ತಾವಲ್ಲ ಆ ಟೈಮಲ್ಲಿ ಆ ರೀತಿ ಹಾಕೋದ್ರೆ ದನ ಎಮ್ಮೆಗಳಿಗೆ ರೋಗ ರುಜಿನಗಳು ಬರೋಲ್ಲ ಅನ್ನೋದೇನೋ ಒಂದು ನಂಬಿಕೆ, ಆ ರೀತಿ ಮಾಡ್ತಾರೆ. ಸೊ ಆ ರೀತಿ ಅನ್ನನ ಮನೆಗೂ ಕೂಡ ತೊಗೊಂಡು ಬಂದು, ನಮ್ಮದು ಎಮ್ಮೆ ಮತ್ತು ಆಡುಗಳೆಲ್ಲ ಇದ್ದಾವೆ, ಅದನ್ನು ಕೂಡ ಮನೆ ಹತ್ರನೇ ಬೆಂಕಿನ ಹಾಕ್ಬಿಟ್ಟು ಈ ರೀತಿ ಅಪ್ಪ ಮೇಕೆಗಳು ಮತ್ತು ಎಮ್ಮೆಗಳನ್ನ ಓಡಿಸ್ತಾರೆ. ಆ ಅನ್ನನ ಇಲ್ಲೇ ತಂದು ಹಾಕಿ ಸೊ ಈ ರೀತಿ ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡಿದ್ರು ತುಂಬ ಸಿಂಪಲ್ಲಾಗಿ.
ಈ ರೀತಿ ನಮ್ಮೂರಿನಲ್ಲಿ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.